ಎಲ್ರಿಗೂ ನಮಸ್ಕಾರ. ಹಿಂದೂ ಪಂಚಾಂಗದ ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರರ ರಥಸಪ್ತಮಿಯು ವಿಶೇಷವಾಗಿ ಸೂರ್ಯನ ವಾರವಾದಂತಹ ಭಾನುವಾರ ಬಂದಿದೆ. ಅತ್ಯಂತ ಮಹತ್ವದ್ದಾಗಿದೆ. ಎಷ್ಟೇ ಹಣವಂತರಾದರೂ ಆರೋಗ್ಯವಿಲ್ಲದಿದ್ದರೆ ಅದೆಲ್ಲವೂ ಶೂನ್ಯವಾಗುತ್ತದೆ. ಆರೋಗ್ಯ ಸಮಸ್ಯೆ ಉಂಟಾಗಬಾರದು ಮತ್ತು ದೀರ್ಘಕಾಲದ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ರಥಸಪ್ತಮಿಯ ದಿನ ಅಪ್ಪಿತಪ್ಪಿಯೂ ಈ ತಪ್ಪುಗಳನ್ನು ಮಾಡಬೇಡಿ. ಸುಲಭವಾಗಿ ಈ ದಿನ ಆರೋಗ್ಯ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳೋಣ. ಎಕ್ಕದ ಎಲೆಗಳಿಂದ ಯಾವ ರೀತಿ ಸ್ನಾನ ಮಾಡಿದರೆ ಆರೋಗ್ಯ ಸಮಸ್ಯೆ ಮತ್ತು ದೀರ್ಘಕಾಲದ ಅನಾರೋಗ್ಯ ಗುಣಮುಖವಾಗುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಜೀವನದಲ್ಲಿ ಆರೋಗ್ಯವಿಲ್ಲದಿದ್ದರೆ ಏನೂ ಇರುವುದಿಲ್ಲ. ಒಳ್ಳೆಯ ಆರೋಗ್ಯವಿದ್ದರೆ ಜೀವನದ ಯಾವ ಸಮಯವೂ ಅತಿ ಹೆಚ್ಚು ಕಷ್ಟವಾಗಿರುವುದಿಲ್ಲ. ಬಹಳ ಮುಖ್ಯವಾದ ವಿಡಿಯೋ ಆದ ಕಾರಣ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೂರ್ಯ ಜಯಂತಿಯಾದಂತಹ ರಥಸಪ್ತಮಿಯು ಸೂರ್ಯ ದೇವನ ಜನ್ಮದಿನವಾಗಿದೆ. ಸೂರ್ಯನು ಈ ದಿನ ಏಳು ಬಿಳಿ ಕುದುರೆಗಳು ಎಳೆಯುವ ಚಿನ್ನದ ರಥದ ಮೇಲೆ ವಿಹರಿಸುತ್ತಾನೆ ಎಂದು ನಂಬಲಾಗಿದೆ. ಜನರು ಸೂರ್ಯನಿಗೆ ಕೃತಜ್ಞತೆ ಸಲ್ಲಿಸಲು ಪವಿತ್ರ ನದಿಗಳಲ್ಲಿ ಭಕ್ತಿಯಿಂದ ಸ್ನಾನ ಮಾಡುತ್ತಾರೆ ಮತ್ತು ಸೂರ್ಯ ನಮಸ್ಕಾರವನ್ನು ಮಾಡುತ್ತಾರೆ. ಹಿಂದೂ ಪಂಚಾಂಗದ ಪ್ರಕಾರ ಸಪ್ತಮಿ ತಿಥಿಯು ಜನವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರರಂದು ಬೆಳಿಗ್ಗೆ ಹನ್ನೆರಡು ಮೂವತ್ತೊಂಬತ್ತಕ್ಕೆ ಪ್ರಾರಂಭವಾಗಿ ರಾತ್ರಿ ಹನ್ನೊಂದು ಹತ್ತಕ್ಕೆ ಕೊನೆಗೊಳ್ಳುತ್ತದೆ. ಇನ್ನು ಪವಿತ್ರ ಸ್ನಾನವನ್ನು ಯಾವಾಗ ಮಾಡಬೇಕೆಂದರೆ ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡುವುದು ಅತ್ಯಂತ ಶ್ರೇಷ್ಠವಾದದ್ದು. ಸಾಧ್ಯವಿದ್ದರೆ ನದಿ, ಕೆರೆ, ಬಾವಿ ನೀರು, ಅದೂ ಇಲ್ಲದಿದ್ದರೆ ಮನೆಯಲ್ಲೇ ಸ್ನಾನವನ್ನು ಮಾಡಬಹುದು. ಪವಿತ್ರ ಸ್ನಾನಕ್ಕೆ ಶುಭ ಮುಹೂರ್ತವು ಬೆಳಿಗ್ಗೆ ಐದು ಇಪ್ಪತ್ತಾರರಿಂದ ಏಳು ಹದಿಮೂರರವರೆಗೆ ಇರುತ್ತದೆ. ರಥಸಪ್ತಮಿಯಂದು ಎಕ್ಕದ ಗಿಡಕ್ಕೆ ಪೂಜೆಯನ್ನು ಮಾಡಿ ಎಕ್ಕದ ಎಲೆಗಳನ್ನು ಕಿತ್ತು ತರಬೇಕು. ಎಕ್ಕದ ಗಿಡವು ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರುತ್ತದೆ. ಇದರಿಂದ ಆರೋಗ್ಯದ ಸಮಸ್ಯೆ ಬಗೆಹರಿಸಿಕೊಳ್ಳಬಹುದು. ವೈಜ್ಞಾನಿಕವಾಗಿಯೂ ಕೂಡ ಮತ್ತು ಧಾರ್ಮಿಕವಾಗಿಯೂ ಕೂಡ ಎಕ್ಕೆ ಗಿಡದಲ್ಲಿ ಅನೇಕ ಔಷಧೀಯ ಗುಣಗಳು ಇರುತ್ತವೆ. ಇನ್ನು ರಥಸಪ್ತಮಿಯಂದು ಯಾವ ರೀತಿ ಸ್ನಾನ ಮಾಡಬೇಕೆಂದರೆ ಏಳು ಎಕ್ಕದ ಎಲೆಗಳನ್ನು ತಂದು ಒಂದನ್ನು ತಲೆಯ ಮೇಲೆ, ಎರಡನ್ನು ಭುಜಗಳ ಮೇಲೆ, ಎರಡನ್ನು ಮೊಳಕಾಲುಗಳ ಮೇಲೆ, ಎರಡನ್ನು ಕಾಲಿನ ಮೇಲೆ ಇಟ್ಟುಕೊಂಡು ಸ್ನಾನವನ್ನು ಮಾಡಬೇಕು. ಈ ರೀತಿಯಾಗಿ ಸ್ನಾನ ಮಾಡುವುದರಿಂದ ಚಮತ್ಕಾರ ಉಂಟಾಗುತ್ತದೆ. ಸಾಧ್ಯವಾದರೆ ಸ್ನಾನ ಮಾಡುವಾಗ ಈ ಮಂತ್ರವನ್ನು ಜಪಿಸಿ. ಸಪ್ತ ಸಪ್ತಿ ಸಮಾರೂಢಂ ಪ್ರಚಂಡಂ ಕಶ್ಯಪಾತ್ಮಜಂ ತಮೋರಿಂ ಸರ್ವ ಪಾಪಾಗ್ನಂ ಸೂರ್ಯಂ ಆವಾಹಯಾಮ್ಯಹಂ. ಇದು ಸಾಧ್ಯವಾಗದಿದ್ದರೆ ಓಂ ಸೂರ್ಯಾಯ ನಮಃ ಎಂಬುದಾಗಿ ಭಕ್ತಿಯಿಂದ ಜಪಿಸಿ. ಬೆಳಕು ಮತ್ತು ಶಕ್ತಿಯ ಸಂಕೇತವಾದಂತಹ ಸೂರ್ಯದೇವನನ್ನು ಮತ್ತು ಈ ರಥಸಪ್ತಮಿಯನ್ನು ಆಚರಿಸಿದಲ್ಲಿ ಆಯುಷ್ಯ ಆರೋಗ್ಯಕ್ಕೆ ಯಾವುದೇ ಕೊರತೆಯಾಗುವುದಿಲ್ಲ. ಆರೋಗ್ಯ ಮತ್ತು ಸಮೃದ್ಧಿಗಾಗಿ ಸೂರ್ಯದೇವನನ್ನು ಪೂಜೆ ಮಾಡಲಾಗುತ್ತದೆ. ಸೂರ್ಯದೇವನ ಪವಿತ್ರ ದಿನವಾದಂತಹ ರಥಸಪ್ತಮಿಯಂದು ಹೇಗೆ ಸ್ನಾನ ಮಾಡಬೇಕು, ಯಾವ ರೀತಿ ಆಚರಿಸಬೇಕು ಮತ್ತು ಯಾವ ಮಂತ್ರಗಳು ಶ್ರೇಷ್ಠ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೇವೆ. ಸೂರ್ಯದೇವನು ಪ್ರತಿದಿನ ಹೊಸ ಚೈತನ್ಯವನ್ನು ತರುತ್ತಾನೆ. ವಿಶೇಷವಾಗಿ ಈ ರಥಸಪ್ತಮಿಯ ದಿನದಂದು ಸೂರ್ಯದೇವನ ಕಿರಣಗಳಿಂದ ಜೀವನ ದೆಸೆಯೇ ಬದಲಾಗುತ್ತದೆ. ದೀರ್ಘಕಾಲದ ಆರೋಗ್ಯ ಸಮಸ್ಯೆ ಪರಿಹಾರವಾಗುತ್ತದೆ. ಸೂರ್ಯದೇವನ ಆಶೀರ್ವಾದದಿಂದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಆಯುಷ್ಯ ಆರೋಗ್ಯ ಸೌಖ್ಯದಿಂದಿರಲಿ. ನನ್ನ ಈ ಮಾಹಿತಿಗಳು ಮತ್ತು ಧಾರ್ಮಿಕ ವಿಚಾರಗಳು, ಮಂತ್ರಗಳು ಇಷ್ಟವಾದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡಿದ್ರೆ ನನ್ನ ಮುಂದಿನ ವಿಡಿಯೋಗಳು ನೋಟಿಫಿಕೇಷನ್ ಆಗಿ ಬರುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.